ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಗನಬಾರಿ. ವಿಶೇಷ ಏನಪ್ಪ ಅಂದ್ರೆ, ನಾನು ಬೀದರಿಗೆ ಬರ್ತಾ ಇದ್ದೀನಿ ಏಪ್ರಿಲ್ 12ನೇ ತಾರೀಕು. ನೀವು ದಂಪತಿಗಳೆಲ್ಲ ಈ ಜೋಡಿ ನಂಬರ್ 1 ಶೋ ಹಾಗೆ ರಾಜಾರಾಣಿ ಶೋ ಈ ಥರ ಟಿವಿಲಿ ಬರೋ ಕಾರ್ಯಕ್ರಮ ನೋಡಿ ಅನ್ಕೊಂಡಿರ್ತೀರಲ್ವಾ, ನಾವ್ ಯಾವಾಗಪ್ಪ ಈ ಥರದ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಅಂತ. ಸೊ ಇಲ್ಲಿದೆ ನಿಮಗೊಂದು ಬ್ಯೂಟಿಫುಲ್ ಆಪರ್ಚುನಿಟಿ. ಖ್ಯಾತ ನಿರೂಪಕರಾದ ಡಾಕ್ಟರ್ SM ಭಕ್ತಕುಂಬಾರರವರ ಸಾರಥ್ಯದಲ್ಲಿ ಹಾಗೆ Namma Kannada Tv ವತಿಯಿಂದ ಬೀದರ್ನಲ್ಲಿ ಜನುಮದ ಜೋಡಿ ಅನ್ನೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಇದೇ ಏಪ್ರಿಲ್ 12ನೇ ತಾರೀಕು ಮ್ಯಾಸ್ಟಿಫ್ ವೈಬ್ ಅನ್ನೋ 3 ಸ್ಟಾರ್ ಹೋಟೆಲ್ನಲ್ಲಿ ಸಂಜೆ 5 ಗಂಟೆಯಿಂದ ಶುರುವಾಗ್ತಾ ಇದೆ. ನಾನು ಬರ್ತಾ ಇದ್ದೀನಿ ಅತಿಥಿಯಾಗಿ, ತಪ್ಪದೆ ನೀವೆಲ್ರೂ ಬನ್ನಿ. ನಾನು ಕಾತುರದಿಂದ ಕಾಯ್ತಾ ಇದ್ದೀನಿ, ನೋಡೋಣ ಯಾರಾಗ್ತಾರೆ ಜನ್ಮದ ಜೋಡಿ ಬೀದರಲ್ಲಿ ಅಂತ. ಸೊ ತಪ್ಪದೆ ನೀವೆಲ್ರೂ ಬನ್ನಿ, ಎಲ್ಲರೂ ಸೇರ್ಕೊಂಡು ಮಜಾ ಮಾಡೋಣ, ಮಸ್ತಿ ಮಾಡೋಣ, ಹಾಗೆ ನೋಡೋಣ ಬೀದರ್ನ ಜನ್ಮದ ಜೋಡಿ ಯಾರು ಅಂತ. All the best. ಯಾರ್ಯಾರು ರಿಜಿಸ್ಟ್ರೇಷನ್ ಮಾಡಿಕೊಂಡು ಪಾರ್ಟಿಸಿಪೇಟ್ ಮಾಡ್ತಿದ್ದೀರೋ ಅವರಿಗೆಲ್ಲ ನನ್ನ ಕಡೆಯಿಂದ all the best. Thank you so much.